ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಿಗೆಯಲ್ಲಿ ಅಯೋಧ್ಯೆಯ ಮಂತ್ರಾಕ್ಷತ ಕಲಶದ ಶೋಭಾಯಾತ್ರೆ ನಡೆಯಿತು. ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಅಂಗವಾಗಿ ಮಂತ್ರಾಕ್ಷತ ಕಲಶದ ಶೋಭಾಯಾತ್ರೆ ದೇವರ ಹಿಪ್ಪರಿಗೆಗೆ ಆಗಮಿಸಿತು. ಇನ್ನು ದೇವರ ಹಿಪ್ಪರಿಗೆಯ ಹನುಮಾನ ಮಂದಿರದಲ್ಲಿ ಶಿವಯೋಗಿ ಶ್ರೀ ಹಾಗೂ ಜಡಿ ಸಿದ್ದೇಶ್ವರ ಸ್ವಾಮೀಜಿ ಮಂತ್ರಾಕ್ಷತ ಕಲಶದ ಶೋಭಾಯಾತ್ರೆಗೆ ಪೂಜೆ ಸಲ್ಲಿಸಿದರು.
ಇದೇ ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನದ ಅಂಗವಾಗಿ ಅಯೋಧ್ಯೆಯಿಂದ ಮಂತ್ರಾಕ್ಷತೆಯನ್ನು ನಮ್ಮ ದೇವರಹಿಪ್ಪರಗಿ ಘಟಕಕ್ಕೆ ಆಗಮಿಸಿದೆ. ಅದರ ಕುರಿತು ಈಗ ದೇವರಹಿಪ್ಪರಗಿಯ ನಾಡಿನಲ್ಲಿ ಶೋಭಾಯಾತ್ರೆ ಕಾರ್ಯಕ್ರಮ ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಪ್ರಾರಂಭವಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಹನುಮಾನ ಮಂದಿರದಲ್ಲಿ ಆ ಮಂತ್ರಾಕ್ಷತೆಯ ಒಬ್ಬ ಕುಂಭವನ್ನು ನಮ್ಮ ಮಠಾಧೀಶರಾಗಿರ್ತಕ್ಕಂಥ ಶ್ರೀ ಜಡಿಸಿದ್ದೇಶ್ವರ ಸ್ವಾಮಿಗಳು ಹಾಗೂ ದೇವರಹಿಪ್ಪರಗಿಯ ಶಿವಯೋಗಿ ಶ್ರೀಗಳು ಹಾಗೂ ನಮ್ಮ ಅರ್ಚಕರಾಗಿರ್ತಾರೆ. ಹನುಮಾನ್ ಕಲ್ಮೇಶ್ವರ ಮಂದಿರದಿಂದ ಇಲ್ಲಿಂದ ಏನಪ್ಪಾ ಅಂತಂದ್ರೆ ಪಲ್ಲಕ್ಕಿ ಉತ್ಸವ ಮೋರೆ ಹನುಮಂತರಾಯ ಸರ್ಕಲ್ಲು, ಮೋರೆ ಹನುಮಂತರಾಯ ಸರ್ಕಲ್ನಿಂದ ಸಿಂಡಿಕೇಟ್ ಬ್ಯಾಂಕು, ಸಿಂಡಿಕೇಟ್ ಬ್ಯಾಂಕ್ನಿಂದ ವಿಠ್ಠಲ ಮಂದಿರ, ವಿಠ್ಠಲ ಮಂದಿರದಿಂದ ಕರದೇವರ ಗುಡಿಗೆ ಏನಪ್ಪಾ ಅಂತಂದ್ರೆ ಸಮಾಪ್ತಿ ಆಗ್ತದೆ. ದಯವಿಟ್ಟು ತಾವೆಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇವರಹಿಪ್ಪರಗಿಯ ಈ ಅಕ್ಷತೆಯ ಏನು ಶೋಭಾಯಾತ್ರೆಗೆ ತಾವೆಲ್ಲರೂ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಸಿಕೊಳ್ತಾ ಇದ್ದೇವೆ.